Congratulations madam. ಮತ್ತು ಇದು ತುಂಬ ವರ್ಷಗಳಿಂದ ನಡೀತಾ ಇರೋ ಒಂದು ದೊಡ್ಡ ಒಂದು ಸಮಾರಂಭನೇ ಅಂತ ಹೇಳ್ಬೋದು. ಎಲ್ಲ ಒಂಥರ ಒಂದು ಕಷ್ಟಪಟ್ಟು ಎಲ್ಲ ಮಾಡಿಕೊಂಡು ಮುಕುಂದರಾಜ್ ಆಗಲಿ, ಮತ್ತು ನಲ್ಲೂರು ಪ್ರಸಾದ್ ಆಗಲಿ, ರುದ್ರೇಶ್ ಆಗಲಿ, ಎಲ್ಲ ಮತ್ತು ಸಂಸಾ ಸುರೇಶ್ ಆಗಲಿ, ಯಾವ ಥರದ್ರಲ್ಲೂ ಕೂಡ ನಮ್ಮನ್ನು ಅಷ್ಟು ಇದು ಮಾಡದೆ ಥರ ಅವರಾಗೆ ಅವರೇ ಒಂಥರ ಅಷ್ಟು ಒಂದು ಮಾಡೋ ಒಂದು ವಿಧಾನ ಮತ್ತು ಒಂದು ಎಲ್ಲ ಥರದಲ್ಲೂ ಕರೆಯೋದಿದೆಯಲ್ಲ, ಅದು ದೊಡ್ಡದಾಗಿದೆ ಇವಾಗಿನ ಕಾಲದಲ್ಲಿ. ನನಗೇನು ಸಂತೋಷ ಆಗುತ್ತೆ ಅಂದರೆ, ನಮ್ಮ ತಂದೆ ತಾಯಿ ಬಗ್ಗೆ ಎಷ್ಟು ಹೇಳಿದ್ರೂ ಅದು ಮುಗಿಯದ ಕತೆ. ಅದು ಥರ ಅದೊಂದು ದೊಡ್ಡ ಒಂದು ಎಪಿಸೋಡ್ಸ್ಗಳ ಥರನೇ ಮಾಡ್ತಾ ಇರ್ಬೋದು. ಪ್ರತಿ ವರ್ಷ ಒಬ್ಬರಲ್ಲ ಒಬ್ಬರು ಮಾತಾಡ್ತಾನೇ ಇದ್ದಾರೆ. ಮಾತಾಡಿದ್ರು ಅದು ಮುಗಿಯದ ಕತೆ ಆಗಿದೆ ಹೊರತು ಅವರವ್ರ ಅನುಭವಗಳು, ಅವರವ್ರ ಒಡನಾಟಗಳು ಅವ್ರ ಜೊತೆ, ಆ ಶಿಷ್ಯವೃಂದ ಹೇಗಿತ್ತು ಅವ್ರ ಜೊತೆ ಅನ್ನೋದು ಥರ ಒಂಥರ ಆ ಕಾವ್ಯಮಂಡಲ ಮಾಡಿದ ಮೇಲಂತೂ ಅದು ಬೇರೆ ಥರನೇ, ಅದು ಅಧ್ಯಾಯನೇ ಬೇರೆ ಪಡ್ಕೊತು ಅದು. ಆ ಕಾವ್ಯಮಂಡಲದಲ್ಲಿ ಮುಕುಂದರಾಜ್ ಅವರು ತುಂಬ ಮುತುವರ್ಜಿ ವಹಿಸ್ಕೊಂಡು ತುಂಬ ಪುಸ್ತಕಗಳನ್ನ ತಂದರು, ಎಲ್ಲ ಥರದ ಪಬ್ಲಿಕೇಶನ್ಸ್ಗಳಾಯಿತು. ಮತ್ತು ವೆಂಕಟೇಶ್ ಮೂರ್ತಿ ಅವರು ಅವ್ರ ಜೊತೆ ಸಾಥ್ ಕೊಟ್ಟರು. ಎಷ್ಟು ಇಲ್ಲೆಲ್ಲರೂ ನನಗೆ ಒಂದು ಒಂದು ತೊಂಬತ್ತು ಪರ್ಸೆಂಟ್ ಎಲ್ಲ ನನ್ನ ಪರಿಚಯನೇ. ಯಾವಾಗಲೂ ಒಬ್ಬರಲ್ಲ ಒಬ್ಬರು ಅವ್ರನ್ನ ಬಂದು ಅವ್ರ ಜೊತೆ ಸಂವಾದ ಮಾಡಿ ಮಾತಾಡಿ ತುಂಬ ಜನ ಎಷ್ಟು ಒಂಥರ ಬಳಗ ಇತ್ತು ಅಂದರೆ, ನನಗೊಂದು ಇವತ್ತು ಕೂಡ ನೆನೆಸ್ಕೊಂಡ್ರೆ ಹೀಗಿದ್ರ ನಮ್ಮ ತಂದೆ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಆಗುತ್ತೆ ನಿಂತ್ಕೊಂಡು. ಎಷ್ಟು ಜನ ಪಿ ಎಚ್ ಡಿಗಳು ಪಡ್ಕೊಂಡಿದ್ದಾರೆ ಅವ್ರ ಜೊತೆ. ಅವ್ರು ಮಾಡದೇ ಇದ್ದರೂ ಕೂಡ ಅವರೊಂದು ಒಂದೊಂದು ಸಾವಿರದ ಒಂದು ಐನೂರು ಆರುನೂರು ಜನಕ್ಕೆ ಪಿ ಎಚ್ ಡಿಗಳೇ ಕೊಟ್ಟಿದ್ದಾರೆ. Is a really a walking encyclopedia ಅಂತಲೇ ಕರಿತಾ ಇದ್ರು ಅವರನ್ನು. ಅದು ಯಾವುದೇ ಒಂದು ವಿಷಯ ತಗೊಳ್ಳಿ, he was very much he was full fledged ಆಗಿ ಎಲ್ಲ ರೀತಿಗಳಲ್ಲೂ ಅದನ್ನು ಅನುಭವವಾಗಿ ಎಲ್ಲ ರೀತಿಗಳಲ್ಲೂ ಹೇಳ್ಕೊಡ್ತಾಯಿದ್ರು. ಅಡುಗೆಯಲ್ಲಂತೂ ಎತ್ತಿದ ಕೈ ಅವ್ರದ್ದು ನಿಂಬೆಕಾಯಿ ಗೊಜ್ಜು ಮಾಡ್ತಾ ಇದ್ದಿದೆಯಲ್ಲ, ಅದು ಯಾರೂ ಮಾಡೋಕ್ಕೆ ಬರಲ್ಲ, ಅಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ರು ನಮ್ಮ ತಂದೆ. ಯಾರಿಗೂ ಅಷ್ಟು ಗೊತ್ತಿಲ್ಲ ಅವರು ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಯಿದ್ರು ಅಂತ. ಆದರೆ ನನ್ನ ತಂಗಿ ಮದುವೆಗೆ ಹಾಸನದವ್ರನ್ನ ಕರೆದು ಒಳ್ಳೆ ಹಾಸನದ ಊಟ ಹಾಕಿದ್ರು, ಅದು ಖುಷಿಯಾಗುತ್ತೆ. ಕವನನ ಮದುವೆ ಅಂತೂ ಅದ್ಧೂರಿಯಾಗಿ ಆಯಿತು, ಎಲ್ಲದಕ್ಕಿಂತ ಜಾಸ್ತಿಯಾಗಿ ಅಂತೂ ಒಂಥರ ಅಷ್ಟು ಅದೇ ಥರ ಒಂಥರ he was a very much a perfectionist in everything when he wants to do something. ಥರ ಕಾಂಪ್ರಮೈಸ್ ಮಾಡ್ಕೊಳ್ಳೋದಾಗಲಿ, ಮತ್ತು ತುಂಬ ಒಂಚೂರು ಕೆಟ್ಟದಾಗಿ ಮಾತಾಡ್ತೇನೆ ಅಂತಿಲ್ಲ, ಅಹಂಕಾರನೂ ಇತ್ತು ತುಂಬ.
ತುಂಬ ದುರಹಂಕಾರವಾಗಿದ್ದರು ಸ್ವಲ್ಪ, ಆದಷ್ಟು ಒಂಥರ ಒಂಥರ ಹೇಳಿದ ಮಾತು ಕೇಳ್ತಾ ಇರಲಿಲ್ಲ. ಯಾಕಂದರೆ ಯಾಕೆ ಈ ಥರ ಮಾತು ಬಂತು ಅಂದರೆ ತುಂಬ ಹೆಲ್ತನ್ನ ನೆಗ್ಲೆಕ್ಟ್ ಮಾಡ್ತಾ ಹೋಗ್ಬಿಟ್ರು ಬರ್ತಾ ಬರ್ತಾ ಬರ್ತಾ. ಅದು ಅಹಂಕಾರನೇ ಅಂತೀನಿ ನಾನು. ತುಂಬ ಫಾರ್ಮಲಾಗಿ ಮಾತಾಡ್ತಾ ಇಲ್ಲ ನಾನು ಇಲ್ಲಿ ನಿಂತ್ಕೊಂಡು, ಬಟ್ ಒಂಥರ ತೋರಿಸ್ಕೊಳ್ಳಿ ಅಂತ ಎಷ್ಟು ಹೇಳಿದ್ರು ಅಯ್ಯೋ ಏನಾಗಿಲ್ಲ ಬಿಡಮ್ಮ, ಏನೋ ಸರಿ ಹೋಗುತ್ತೆ ತೊಗೋತಾ ಇದ್ದೀನಿ ಥರ ಏನೋ ಅಂತಾರಲ್ಲ, ಹಾಗೆ ತೇಲಾಗ್ಬಿಟ್ಟು ಮಾತು ಮಾಡಿಸೋ ಥರ ಮಾತಾಡಿ ಒಂಥರ ಬೇಜವಾಬ್ದಾರಿಯಾಗಿ ಆ ಥರ ಮಾತುಗಳು ವಾಪಸ್ ಮಾಡೋದು ಅದೊಂದು ಸ್ವಲ್ಪ ಅದೊಂದು ಸ್ವಲ್ಪ ಬೇಜಾರು ತಂದಿತ್ತು ನಮ್ಮ ಮೂರು ಜನ ಹೆಣ್ಮಕ್ಳಿಗೂ. ಅದೇ ಯಜಮಾನ ಅವ್ರ ಜೊತೆ ಇದ್ದಿದ್ದ ಅವತ್ತು, ಅವ್ರ ಜೊತೆ ಇನ್ನು ಇಬ್ಬರು ವಾಸುದೇವ ಮೂರ್ತಿನೂ ಇದ್ದರು ಅಂತ ಅಂದ್ಕೊಂಡಿದ್ದೀನಿ, ಮತ್ತು ಇನ್ನೊಂದಿಬ್ಬರು ರುದ್ರೇಶ್ ಇದ್ದರು, ಗೊತ್ತಿಲ್ಲ, ಹಾಂ ಪ್ರಕಾಶ್, ಒಂದು ಮೂರು ಪ್ರದೀಪ್, ಒಂದು ಮೂರು ಜನರು ಇದೆಲ್ಲ ಎಫರ್ಟ್ಸ್ಗಳು ಹಾಕಿ ಯಾರಾದರೂ ಒಂದು ಆಸ್ಪತ್ರೆಗೆ ಸೇರಿಸಿದಾಗ ಡಾಕ್ಟ್ರು ಹೇಳಿದ ಮಾತು ಕೇಳಬೇಕು ಅಥವಾ ಅವರಾಗ ಅವರೇ ಬೇರೆ ಥರ ವರ್ತಿಸ್ಬೇಕಾ, ಯಾವ ಥರ ಮಾತಾಡೋದು ಗೊತ್ತಾಗಲಿಲ್ಲ. ಚಪ್ಪಲಿ ಹಾಕ್ಕೊಂಡು ಮನೆಗೆ ವಾಪಸ್ ಬಂದುಬಿಟ್ರು. That really ಥರ ತುಂಬ ಫೇಟಲ್ ಆಗಿಬಿಡ್ತು. ಥರ ಇನ್ನೂ ಬದುಕ್ಬೋದಾಗಿತ್ತು ಇನ್ನೂ ಸ್ವಲ್ಪ ವರ್ಷ ನಮ್ಮ ಜೊತೆ ಅಂತ ಬೇಜಾರಾಗುತ್ತೆ ಹೇಳೋಕ್ಕೆ ನಿಂತ್ಕೊಂಡು. ನಾನು ತುಂಬ ಇನ್ಫಾರ್ಮಲಾಗೇ ಹೇಳ್ತಾ ಇದ್ದೀನಿ. ಬಟ್ ನಮ್ಮ ಮೂರು ಜನನೂ ತುಂಬ ಚೆನ್ನಾಗಿ ಬೆಳೆಸಿದ್ರು, ಥರ ತುಂಬ ಡಿಸಿಪ್ಲಿನ್ಡ್ ಆಗಿದ್ವಿ ನಾವು ಮೂರು ಜನನೂ. ತುಂಬ ಹೆದರಿಕೆ ಇತ್ತು. He was a very short tempered man. ಯಶ್ ಯಾರ ಜೊತೆ ಜಗಳ ಆಡಿಲ್ಲ ದಯವಿಟ್ಟು ಹೇಳಿಬಿಡಿ, ಅಷ್ಟು ಜಗಳ ಆಡೋದ್ರಲ್ಲಿ ಅವರಂತೂ ಥರ ತುಂಬ ಪೇಷನ್ಸ್ ಇದು ಮಾಡಿ ಆದಷ್ಟು ಇದು ಮಾಡ್ತಾಯಿದ್ರು. ಇವಾಗ ಆಟೋ ಡ್ರೈವರ್ ಹತ್ರ ಆಗಲಿ ಬಸ್ ಅಷ್ಟೇ ಆಪೋಸಿಟ್ ಆಗಿದ್ದರು. ಥರ ಹೆಂಗೆರಳಿತ್ತು ಅವ್ರಿಗೆ, ಅದೂ ಇತ್ತು ಎಕ್ಸ್ಟ್ರಿಮಿಟಿ, ಹಂಗೂ ಮಾತಾಡ್ತಾಯಿದ್ರು, ಹಂಗೂ ಆಗಿತ್ತು, ಹಿಂಗೂ ಮಾ ಹಿಂಗೂ. ಮತ್ತು ಯಾವುದೋ ಒಂದು ಸ್ಟೂಡೆಂಟ್ ಬಂದರು, ತುಂಬ ಪಾಪ ಯಾವುದೋ ಒಂದು ಬಡತನದಿಂದ ಬ್ಯಾಕ್ಗ್ರೌಂಡಿಂದ ಬಂದು, ಏ ಇಟ್ಕೊಳ್ರಿ ಐನೂರು ರೂಪಾಯಿ ಪರವಾಗಿಲ್ಲ ಹೋಗ್ರಿ ಬಸ್ಸಲ್ಲಿ ನೀಟಾಗಿ ಜೋಬಲ್ಲಿ ಅಂದ್ಬಿಟ್ಟು ಜೋಬಲ್ಲಿ ನನ್ನ ಮುಂದೆನೇ ಎಷ್ಟೋ ಸಲ ತುಂಬ ಸ್ಟೂಡೆಂಟ್ಸ್ಗಳಿಗೆ ಒಂಥರ ಉದಾರವಾಗಿ ಹೋಟ್ಲಿಗೆ ಹೋದರೂ ಅಷ್ಟೇ ಒಬ್ಬರ ಹತ್ರನೂ ಬಿಲ್ ಕೊಡಿಸ್ತಾ ಇರಲಿಲ್ಲ ಅವರು. ಇವಾಗ ಸಚ್ ಎ ಮ್ಯಾನ್, ಜೋಬಲ್ಲಿ ಒಬ್ಬರು ಕೈ ಹಾಕ್ಕೊಂಡು ಒಂದು ಬಿಲ್ ಕೊಡೋದಿಲ್ಲ. ಯಾವಾಗಲೂ ನಮ್ಮ ತಂದೆ ಗೊತ್ತು ರೀ ನಿಮ್ಮ ಹತ್ರ ದುಡ್ಡಿದೆ ಅಂತ ಇಟ್ಕೊಳ್ರಿ ಅಂತ ಒಂದ್ಸಲ ಬೈದು ಅವ್ರನ್ನ ಅವರೇ ಬಿಲ್ ಕೊಟ್ಟು ಅವ್ರನ್ನ ಮನೆಗೆ ಕಳಿಸ್ತಾಯಿದ್ರು. ಥರ ನಾನು ನಮ್ಮ ತಂದೆ ಅಂತ ಥರ ಬೇರೆ ಥರ ಮಾತಾಡ್ತಾ ಇಲ್ಲ, ಥರ he was very much ಅಂತ ಹೆಂಗೆರಳು ಇಟ್ಕೊಂಡು ಇರೋ ಮನುಷ್ಯ ಆಗಿದ್ರು. ಥರ ಹೆಂಗೆರಳು ಅಂದರೆ ನಾನು ಬಾಣತನ ಮಾಡಿದ್ರು, ಮೈತ್ರಿ ಇಲ್ಲೇ ಕೂತಿದ್ದಾರೆ, ಅಮ್ಮ ಇರಲಿಲ್ಲ ನನಗೆ. She passed away twenty three years back. ಮೂರು ಜನ ಮೊಮ್ಮಕ್ಕಳನ್ನು ನಮ್ಮ ತಾಯಿ ನೋಡಲಿಲ್ಲ. ನಮ್ಮ ತಂದೆ ನೋಡಿದ್ದು ಬರೀ ಮೈತ್ರಿನ ಮತ್ತು ಶ್ರೀವತ್ಸನ. ಶ್ರೀವತ್ಸ is my ಕವನನ ಮಗ, ಚಿಕ್ಕ ಮಗು, ಅದು ಜಸ್ಟ್ ಒಂದು ಫೋರ್ ಫೈವ್ ಮಂತ್ಸ್ ಆಗಿದ್ದಾಗಲೇ ಹೋಗ್ಬಿಟ್ಟು. ಮತ್ತು ಮೈತ್ರಿ ನಾಲ್ಕು ವರ್ಷ ನಾಲ್ಕೂವರೆ ವರ್ಷದ ತನಕ ತುಂಬ ಹಚ್ಕೊಂಡಿದ್ರು. ಅಮ್ಮ ತಾತ ಅಂತ ಕರಿತಾ ಇದ್ರು ಅವರ ನಮ್ಮ ತಂದೆನ. ಅಮ್ಮ ತಾತ ಅಂದರೆ ಅಮ್ಮನಿಗೆ ಅಪ್ಪ ಅವರು ಅಮ್ಮ ತಾತ ಅಂತ ಥರ ಯಾವಾಗಲೂ ಥರ as a real grandfather he did every role. ಎಲ್ಲ ಬಾಣಂತನ ಅನ್ನೋದು, ಒಂದು ಗಂಡಸು ಮಾಡೋದು ಅನ್ನೋದು ನಿಜವಾಗ್ಲೂ ಅದು ಸ್ವಲ್ಪ ಅಷ್ಟು ಈಸಿ ಅಲ್ಲ ಅದು. Being a proud really a daughter, I have to say this in the public. ಇನ್ನೂ ಆ ಥರ ಬಾಣಂತನ ಅನ್ನೋದು ಎಲ್ಲ ಮಾರ್ಕೆಟ್ಗೆ ಹೋಗಿ ಸೊಪ್ಪುಗಳು ತರೋದು, ಒಂಥರ ಒಳ್ಳೆ ಸಾಂಬ್ರಾಣಿಗಳು ತಂದು ಕೊಡೋದು ಯಾರು ಮಾಡ್ತಾರೆ? ಅಮ್ಮ ಅಮ್ಮ ಇದ್ದಾರೆ ಮನೇಲಿ. ಒಂದು ಒಳ್ಳೆ ಮುಕುಂದರಾಜಿಂದನೇ ನನಗೆ ನಿಜವಾಗ್ಲೂ ಒಳ್ಳೆ ಬಾಣಂತನ ಆಗಿದೆ, ಅವರು ಸಹಾಯದಿಂದನೇ ಆಗಿದ್ದು. ಅವರು ಚೆನ್ನಮ್ಮ ಅನ್ನೋರನ್ನ ಕರೆಸಿ ನನಗೆ ನೀಟಾಗಿ ಮಗುನ ಸ್ನಾನ ಮಾಡಿಸೋದು, ನಮ್ಮ ಜೊತೆನೇ ಇದ್ದು ಥರ ಎಲ್ಲ ಸಮಯಕ್ಕೂ ಒಬ್ಬರಲ್ಲ ಒಬ್ಬರು ಶಿಷ್ಯರು ನಮ್ಮ ತಂದೆಗೆ ಸಾಥ್ ಕೊಟ್ಟು ನಮಗೆ ತುಂಬ ಥರ ಒಂದು ಮೋಡ್ ಆಫ್ ಹೆಲ್ಪನ್ನು ಆಗಿ ಪ್ರಯತ್ನ ಪಟ್ಟು ನಾವು.